ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ಬಹುಶಃ ಕರ್ನಾಟಕದ ಸೂರ್ಯ ಒಂದು ಅಸ್ತಂಗತವಾಗಿದೆ ಅಂತ ನಮ್ಮ ಭಾವನೆ ಆಗ್ತದೆ. ಹಿಮಾಲಯ ಬೆಟ್ಟ ಎಷ್ಟು ದೊಡ್ಡದಿದೆಯೋ ಅಷ್ಟೇ ಎತ್ತರ ಇವತ್ತು ಶಾಮನೂರು ಶಿವಶಂಕರಪ್ಪರವರ ರಾಜ್ಯಕ್ಕೆ ಮಾತ್ರ ಅಲ್ಲ, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಇವತ್ತು ಕೊಡುಗೆ ಸಮಾಜಕ್ಕೆ ಇವತ್ತು ಇದೆ. ಅತ್ಯಂತ ತಮ್ಮ 94 ವರ್ಷದ ಆ ದೀರ್ಘಕಾಲದಲ್ಲಿ ಬಹಳಷ್ಟು ವರ್ಷ ರಾಜಕೀಯವಾಗಿ ಮಾತ್ರ ಅಲ್ಲ, ಸಾಮಾಜಿಕವಾಗಿ ಕೂಡ ರಾಜ್ಯಕ್ಕೆ ಮತ್ತು ಸಮಾಜದ ಜೊತೆಗೆ ಹೇಗೆ ತೆಕ್ಕೊಂಡು ಹೋಗುವುದು ಅಂತ ತೋರಿಸಿಕೊಟ್ಟಂಥ ಧೀಮಂತ ನಾಯಕರಾಗಿದ್ದಾರೆ. ಯಾವುದೇ ಒಂದು ಪರಿಸ್ಥಿತಿಯನ್ನು ನಗುಮುಖದಿಂದ ಮತ್ತು ಸಮಾಧಾನದಿಂದ ಬಗೆಹರಿಸಿಕೊಂಡು ತೋರಿಸಿಕೊಂಡ ವ್ಯಕ್ತಿ ನಾಯಕತ್ವವೇ ಅದು ಶಾಮನೂರು ಶಿವಶಂಕರಪ್ಪ ಅವರ ನಾಯಕತ್ವ ಆಗಿತ್ತು. ಅವರ ಅಗಲುವಿಕೆ ನಮಗೆಲ್ಲರೂ ಕೂಡ ನೋವು ತಂದಿದೆ, ತುಂಬಲಾರದ ನಷ್ಟ ಕೂಡ ರಾಜ್ಯದ ಜನತೆಗೆ ಮತ್ತು ಆ ನಾಯಕತ್ವಕ್ಕೆ ಒಂದು ತುಂಬಲಾರದ ನಷ್ಟ ಕೂಡ ಇವತ್ತು ಆಗಿದೆ. ಅದಕ್ಕಾಗಿ ಬಹುಶಃ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಅವರ ಕುಟುಂಬಸ್ಥರಿಗೆ, ಅವರ ಅಭಿಮಾನಿ ವರ್ಗದ ರಾಜ್ಯ ಜನತೆಗೆ ಅವರ ಅಗಲಿಕೆ ನೋವನ್ನು ತಡೆಯುವಂಥ ಶಕ್ತಿಯನ್ನು ಪರಮಾತ್ಮನ ಶಕ್ತಿ ಕೊಡಲಿ ಅಂತ ಕೇಳ್ತಾರೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.